ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತೇನೆ. ಈ ದಿನದ ವಿಷಯ ಪರಾಶರ ಜಾತಕ ಪ್ರಕಾರ ಚಂದ್ರನನ್ನು ವಿವಿಧ ಗ್ರಹಗಳು ನೋಡಿದಾಗ ಯಾವ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಜಾತಕರಿಗೆ ಅನ್ನೋದನ್ನು ತಿಳಿಸ್ತೇನೆ. ಇಲ್ಲಿ ಯುತಿಯನ್ನು ತೆಗೆದುಕೊಳ್ಬೇಡಿ. ಯುತಿ ಹೊಂದಿದಾಗ, ಯುತಿ ಅಂತಂದರೆ ಚಂದ್ರನ ಜೊತೆಗೆ ಇರುವಂತಹ ಗ್ರಹಗಳು, ಆ ಯುತಿಯನ್ನು ತೆಗೆದುಕೊಳ್ಬೇಡಿ. ಮೇಷದಲ್ಲಿರುವ ಚಂದ್ರನನ್ನು, ಇದು ಮೇಷರಾಶಿ, ಮೇಷದಲ್ಲಿರುವ ಚಂದ್ರನನ್ನು ವಿವಿಧ ಗ್ರಹಗಳು ನೋಡಿದಾಗ ಯಾವ ರೀತಿಯ ಫಲಗಳು ಆ ಜಾತಕರಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ದಿನ ನಿಮಗೆ ವಿವರಣೆ ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಕುಜ. ಕುಜ ಚಂದ್ರನನ್ನು ವೀಕ್ಷಣೆ ಮಾಡಿದಾಗ, ಅಂದರೆ ಕುಜ ಮೇಷದಲ್ಲಿಲ್ಲದೆ ಬೇರೆ ರಾಶಿಗಳಿದ್ದು ಅವನ ದೃಷ್ಟಿ ಚಂದ್ರನ ಮೇಲೆ ಬಿದ್ದರೆ ಅವರ ದಶಾಭುಕ್ತಿ ಸಂದರ್ಭದಲ್ಲಿ, ಅಂದರೆ ಕುಜದಶ ಚಂದ್ರಭುಕ್ತಿ ಅಥವಾ ಚಂದ್ರದಶ ಕುಜಭುಕ್ತಿ, ಈ ಸಂದರ್ಭದಲ್ಲಿ ಆ ಜಾತಕರಿಗೆ ಯಾವ ರೀತಿಯ ಫಲಗಳು ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಈ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ಕುಜನ ದೃಷ್ಟಿ ಚಂದ್ರನ ಮೇಲೆ ಬೀಳಬೇಕು ಅಂತಂದರೆ ಕುಜನಿಗಿರುವಂಥದ್ದು ನಾಲ್ಕು, ಏಳು ಮತ್ತು ಎಂಟನೇ ದೃಷ್ಟಿ. ನಾಲ್ಕನೇ ದೃಷ್ಟಿ ಬೀಳಬೇಕು ಅಂತಂದರೆ ಮಕರದಲ್ಲಿ ಕುಜ ಇರಬೇಕು, ಮಕರದಲ್ಲಿರಬೇಕು. ಇಲ್ಲ ಇಲ್ಲದೆ ಹೋದಲ್ಲಿ ತುಲಾದಲ್ಲಿ ಕುಜನಿದ್ದಾಗ ತುಲಾದಲ್ಲಿ ಕುಜನಿದ್ದಾಗ ನೇರ ದೃಷ್ಟಿ ಬೀಳುತ್ತೆ. ಅದು ಬಿಟ್ಟರೆ ಇನ್ನು ಎಂಟನೇ ಮನೆ ಬರಬೇಕಾದ್ರೆ ಕನ್ಯಾದಲ್ಲಿ ಕುಜನಿರಬೇಕಾಗುತ್ತೆ. ಕನ್ಯಾ, ತುಲಾ ಮತ್ತು ಮಕರದಲ್ಲಿದ್ದಾಗ ಚಂದ್ರನ ಮೇಲೆ ಕುಜನ ದೃಷ್ಟಿ ಬೀಳುತ್ತೆ. ಆ ಕುಜನ ದೃಷ್ಟಿ ಬಿದ್ದರೆ ಯಾವ ರೀತಿ ಇರುತ್ತೆ ಅಂತ ನಾವು ನೋಡಿದರೆ ಆ ಜಾತಕರಿಗೆ ವಿಷಪ್ರಯೋಗ ಆಗಬಹುದು, ವಾಯುಕಂಟಕ ಉಂಟಾಗಬಹುದು, ಅಗ್ನಿಯಿಂದ ತೊಂದರೆ ಉಂಟಾಗಬಹುದು, ಶಸ್ತ್ರಚಿಕಿತ್ಸೆಗಳಿಗೆ ಒಳಪಡಬಹುದು, ಶಸ್ತ್ರಗಳಿಂದೆಲ್ಲ ಭಯ ಉಂಟಾಗಬಹುದು, ಮೂತ್ರರೋಗ ಇರುತ್ತೆ, ಹಲ್ಲು ನೋವು, ಕಣ್ಣಿನ ನೋವು ಮೊದಲಾದ ತೊಂದರೆಗಳು ಮೇಷದಲ್ಲಿ ಕುಜ ಚಂದ್ರನಿದ್ದು ಕುಜನ ದೃಷ್ಟಿ ಬಿದ್ದಾಗ ಈ ರೀತಿಯ ಫಲಗಳು ಸಂಭವಿಸ್ತವೆ.
ಇನ್ನು ಬುಧನಿದ್ದನ ಬುಧನಿದ್ದು ನೋಡಿದಾಗ, ಬುಧ ಏನಾದರೂ ಚಂದ್ರನನ್ನು ನೋಡಿದಾಗ, ಬುಧ ನೋಡಬೇಕಾದ್ರೆ ಬುಧ ಎಲ್ಲಿ ಬರಬೇಕಾಯ್ತು? ಬುಧನಿಗೆ ಇರುವಂಥದ್ದು ಒಂದೇ ದೃಷ್ಟಿ, ಸಪ್ತಮ ದೃಷ್ಟಿ. ಹಾಗಾಗಿ ಬುಧ ಇಲ್ಲಿಗೆ ಬರ್ತಾನೆ, ತುಲಾದಲ್ಲಿ ಬುಧ. ಬುಧ ಏನಾದರೂ ಚಂದ್ರನನ್ನು ನೋಡಿದರೆ ಆ ವ್ಯಕ್ತಿ ಸುಪ್ರಸಿದ್ಧರಾಗ್ತಾರೆ, ಯಶಸ್ವಿ ಮಾನವರಾಗ್ತಾರೆ, ಸರ್ವ ವಿದ್ಯಾಪರಿಣತರಾಗುತ್ತಾರೆ, ಧನವಂತರು ಆಗ್ತಾರೆ, ಸಕಲ ಗುಣ ಸಂಪನ್ನರಾಗ್ತಾರೆ. ಹಾಗೆ ಈ ರೀತಿಯ ವಿವಿಧ ಫಲಗಳು ಬುಧ ಚಂದ್ರನನ್ನು ನೋಡಿದಾಗ ಕೊಡ್ತಾನೆ. ಚಂದ್ರನ ಮಗ ಬುಧ. ಅದೇ ಬುಧನನ್ನು ಚಂದ್ರ ನೋಡಿದಾಗ ಫಲ ವ್ಯತಿ ವ್ಯತಿರಿಕ್ತ ಆಗುತ್ತೆ. ಚಂದ್ರನನ್ನು ಬುಧ ನೋಡಿದಾಗ ಆ ವ್ಯಕ್ತಿಗೆ ಸಾಕಷ್ಟು ಸಂಪನ್ಮೂಲಗಳು ಹರಿದು ಬರುತ್ತವೆ. ಚಂದ್ರ ಆದ ನಂತರ ನಾವು ಗುರುವನ್ನು ತೆಗೆದುಕೊಳ್ಳೋಣ. ಗುರುವಿಗೆ ಐದು ಏಳು ಒಂಬತ್ತನೇ ದೃಷ್ಟಿ ವಿಶೇಷ ದೃಷ್ಟಿ ಇದೆ. ಗುರುವಿನ ಐದು ಏಳು ಒಂಬತ್ತನೇ ದೃಷ್ಟಿ ಬೀಳಬೇಕಾದ್ರೆ ಗುರು ಯಾವ್ಯಾವ ಜಾಗದಲ್ಲಿರಬೇಕು ಅನ್ನೋದನ್ನು ಮೊದಲು ನೋಡ್ಕೊಳ್ಳಿ. ಐದನೇ ದೃಷ್ಟಿ ಬೀಳಬೇಕು ಅಂತಂದರೆ ಗುರು ಧನುಸ್ಸಿನಲ್ಲಿರಬೇಕು, ಇಲ್ಲ ತುಲಾದಲ್ಲಿರಬೇಕು. ಒಂಬತ್ತನೇ ದೃಷ್ಟಿ ಬೀಳಬೇಕು ಅಂತಂದರೆ ಸಿಂಹದಲ್ಲಿರಬೇಕಾಗುತ್ತೆ. ಹೀಗಿದ್ದಾಗ ಇದು ಒಂಬತ್ತನೇ ದೃಷ್ಟಿ, ಇದು ಏಳನೇ ದೃಷ್ಟಿ, ಇದು ಐದನೇ ದೃಷ್ಟಿ. ಕುಜಂದು ಇದು ನಾಲ್ಕನೇ ದೃಷ್ಟಿ, ಏಳನೇ ದೃಷ್ಟಿ, ಇದು ಎಂಟನೇ ದೃಷ್ಟಿ. ಈ ರೀತಿ ಹೀಗೆ ಗುರುವಿನ ಒಂಬತ್ತನೇ ಒಂಬತ್ತನೇ ದೃಷ್ಟಿ, ಏಳನೇ ದೃಷ್ಟಿ ಮತ್ತು ಐದನೇ ದೃಷ್ಟಿ ಚಂದ್ರನ ಮೇಲೆ ಬಿದ್ದಾಗ, ಯುತಿಯಲ್ಲ ದೃಷ್ಟಿಯಷ್ಟೇ, ದೃಷ್ಟಿ ಬಿದ್ದಾಗ ಜಾತಕ ಅವನು ರಾಜನೂ ಆಗ್ಬೋದು, ಮಂತ್ರಿ ಆಗ್ಬೋದು, ಅಥವಾ ಸೇನಾಧಿಪತಿ ಆಗ್ಬೋದು. ಸರ್ಕಾರದ ವಿವಿಧ ರೀತಿಯ ಹುದ್ದೆ, ಉನ್ನತ ಹುದ್ದೆಗಳಲ್ಲಿ ಆತ ಕೆಲಸ ಮಾಡುವವನಾಗಿರ್ಬೋದು. ಈ ರೀತಿಯ ಒಳ್ಳೊಳ್ಳೆಯ ಫಲಗಳು ಆತನಿಗೆ ಸಿಗುತ್ತೆ ಹಾಗೂ ಸಂಪದ್ಭರಿತನಾಗಿರ್ತಾನೆ. ಯಾವ ರೀತಿಯ ಕೊರತೆಗಳೂ ಕೂಡ ಅವರಿಗೆ ಉಂಟಾಗುವುದಿಲ್ಲ. ಕೇವಲ ಗಜಕೇಸರಿ ಯೋಗ ಅಷ್ಟೇ ಅಲ್ಲ, ಈ ರೀತಿಯಲ್ಲಿ ಗುರುವಿನ ದೃಷ್ಟಿ ಚಂದ್ರನ ಮೇಲೆ ಬಿದ್ದಾಗ ಆ ವ್ಯಕ್ತಿ ಅಂತಹ ಫಲಗಳನ್ನು ಅನುಭವಿಸ್ತಾನೆ. ಇನ್ನು ಶುಕ್ರ ಶುಕ್ರ ಶುಕ್ರನಿಗೆ ಇರುವುದು ಏಳನೇ ದೃಷ್ಟಿ. ಹಾಗಾಗಿ ಶುಕ್ರ ಕೂಡ ತುಲಾದಲ್ಲೇ ಬರ್ತಾನೆ. ಇದು ಆತನಿಗೆ ಸ್ವಂತ ಮನೆ. ಶುಕ್ರನ ದೃಷ್ಟಿ ಏನಾದರೂ ಚಂದ್ರನ ಮೇಲೆ ಬಿದ್ದಾಗ ವ್ಯಕ್ತಿ ಅತ್ಯಂತ ಸುಗುಣವಂತನಾಗ್ತಾನೆ, ಸುಶೀಲನಾಗ್ತಾನೆ ಮತ್ತು ಸ್ತ್ರೀ ಸೌಖ್ಯ ಹೆಚ್ಚಾಗಿ ಸಿಗುತ್ತೆ ಆತನಿಗೆ. ಆಭರಣಗಳ ಪ್ರಾಪ್ತಿ ಉಂಟಾಗುತ್ತೆ, ಒಳ್ಳೆಯ ಮಾತುಗಾರಿಕೆ ಇರುತ್ತೆ. ಅವನ ಮಾತಿಗೆ ಮಾತಿನ ಮೋಡಿಗೆ ಇತರರು ಅವನ ಮೇಲೆ ಮನಸ್ಸೋಲ್ತಾರೆ, ಮತ್ತೆ ಮತ್ತೆ ಆತನ ಮಾತು ಕೇಳಬೇಕು ಅನಿಸುತ್ತೆ. ಆ ರೀತಿಯ ಫಲವನ್ನು ಶುಕ್ರ ಚಂದ್ರನನ್ನು ನೋಡಿದಾಗ ಆ ಜಾತಕರಿಗೆ ಆ ಶುಕ್ರ ಇದನ್ನು ಒದಗಿಸ್ತಾನೆ. ಇದರ ಅನುಭವ ಶುಕ್ರದಶೆ ಚಂದ್ರಭುಕ್ತಿ ಅಥವಾ ಚಂದ್ರದಶೆ ಶುಕ್ರಭುಕ್ತಿ ಇದ್ದಾಗ ನೋಡಲಿಕ್ಕೆ ಸಿಗುತ್ತೆ. ಹಾಗೇ ಆದರೂ ಕೂಡ ಜೀವನವಿಡೀ ಅವರಿಗೆ ಒಳ್ಳೆಯ ಮಾತುಗಾರಿಕೆ ಇರುತ್ತೆ, ಹಣವಂತರಾಗಿರ್ತಾರೆ, ಸ್ತ್ರೀಲೋಲರು ಆಗಿರ್ತಾರೆ. ಈ ರೀತಿ ಶುಕ್ರನ ದೃಷ್ಟಿ ಇರುತ್ತೆ. ಹಾಗೆ ಇನ್ನು ಶನಿಯನ್ನು ತೆಗೆದುಕೊಳ್ಳೋಣ. ಶನಿಗೆ ಮೂರು ಏಳು ಹತ್ತನೇ ಮನೆಯ ದೃಷ್ಟಿಗಳಿದ್ದಾವೆ. ಮೂರನೇ ಮನೆಯ ದೃಷ್ಟಿ ಬೀಳಬೇಕು ಅಂತಂದಾಗ ಶನಿ ಕುಂಭದಲ್ಲಿರಬೇಕಾಗುತ್ತೆ. ಇದು ಮೂರನೇ ದೃಷ್ಟಿ. ಇನ್ನು ಏಳನೇ ದೃಷ್ಟಿ ತುಲಾದಲ್ಲಿದ್ದಾಗ ತುಲಾದಲ್ಲಿ ಶನಿ ಉಚ್ಚನಾಗ್ತಾನೆ. ಇದು ಸ್ವಕ್ಷೇತ್ರ, ಇದು ಉಚ್ಚ. ಇನ್ನು ಹತ್ತನೇ ದೃಷ್ಟಿ ಬೀಳಬೇಕು ಅಂತಂದಾಗ ಚಂದ್ರನ ಮನೆಯಲ್ಲ, ಚಂದ್ರನದೇ ಮನೆಯಾದಂತಹ ಕಟಕದಲ್ಲಿ ಶನಿ ಇರಬೇಕಾಗತ್ತೆ. ಹೀಗಿದ್ದಾಗ ಮಾತ್ರ ಚಂದ್ರ ಶನಿಯ ದೃಷ್ಟಿ ಚಂದ್ರನ ಮೇಲೆ ಬೀಳುತ್ತೆ. ಹೀಗಿದ್ದಾಗ ಯಾವ ರೀತಿಯ ಪರಿಣಾಮ ಉಂಟಾಗುತ್ತೆ ಅಂದರೆ ಜಾತಕರು ಒಮ್ಮೊಮ್ಮೆ ಕಳ್ಳರಾಗ್ಬೋದು, ಸುಳ್ಳರಾಗ್ಬೋದು, ಧನ ಸಂಪತ್ತನ್ನು ಕಳೆದುಕೊಂಡವರಾಗಿರ್ಬೋದು, ಗೌರವವಿಲ್ಲದವರಾಗ್ತಾರೆ, ದುರ್ಜನರ ಸಹವಾಸವನ್ನು ಮಾಡುವವರಾಗ್ತಾರೆ. ಈ ರೀತಿಯ ಸ್ವಲ್ಪ ಅಡ್ಡ ಪರಿಣಾಮಗಳು ಶನಿಯ ದೃಷ್ಟಿ ಚಂದ್ರನ ಮೇ ಮೇಷದಲ್ಲಿರುವ ಚಂದ್ರನ ಮೇಲೆ ಬಿದ್ದಾಗ ಬೀರುತ್ತೆ. ನೆನಪಿಡಿ, ಇದು ಮೇಷದಲ್ಲಿ ಚಂದ್ರನಿದ್ದಾಗ ಮಾತ್ರವೇ ಈ ರೀತಿಯ ಗುಣಗಳು ಉಂಟಾಗುತ್ತವೆ. ಸ್ವಲ್ಪ ಬೇರೆ ಮನೆಗಳಲ್ಲಿ ಚಂದ್ರನಿದ್ದರೆ ಅದರ ಫಲಗಳು ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಷ್ಟೇ. ಆದರೆ ಫಲಗಳೆಲ್ಲ ಹೀಗೆ ಮುಂದುವರಿಯುತ್ತವೆ, ಹೆಚ್ಚು ಕಡಿಮೆ ಆಗಬಹುದು ಅಷ್ಟೇ. ಈ ರೀತಿಯ ಶನಿ ಕೆಟ್ಟ ವಿಚಾರಗಳನ್ನು ಆ ವ್ಯಕ್ತಿಗೆ ತಂದುಕೊಡ್ತಾನೆ. ರವಿ ಗ್ರಹ ಚಂದ್ರನನ್ನು, ಮೇಷದಲ್ಲಿರುವ ಚಂದ್ರನನ್ನು ನೋಡಿದಾಗ ಯಾವ ರೀತಿ ಇರ್ತಾರೆ ಅನ್ನೋದ್ರ ಬಗ್ಗೆ ಈ ದಿನ ತಿಳಿಸ್ತೀನಿ. ರವಿಗೆ ಇರುವಂಥದ್ದು ಏಳನೇ ದೃಷ್ಟಿ ಒಂದೇ. ಹಾಗಾಗಿ ರವಿ ಇದೇ ತುಲಾದಲ್ಲಿರ್ತಾನೆ, ನೀಚನಾಗ್ತಾನೆ. ನೀಚನಾಗಿರೋದ್ರಿಂದ ಈ ರವಿ ಮೇಷದಲ್ಲಿರುವಂತಹ ಚಂದ್ರನನ್ನು ನೋಡಿದಾಗ ನಿಮಗೆ ಆಶ್ಚರ್ಯ ಆಗ್ಬೋದು, ಕೆಲವರನ್ನು ನೋಡಿರಲೂಬಹುದು. ಒಂದು ಸ್ವಲ್ಪ ಸಮಯದಲ್ಲಿ ಶಾಂತವಾಗಿರ್ತಾರೆ, ಮರುಗಳಿಗೆಯೇ ಅವರು ಉಗ್ರ ಅವತಾರ ತಾಳ್ತಾರೆ. ಅಂದರೆ ಇಂಥವರ ಮನಸ್ಸಿನಲ್ಲಿ ಯಾವಾಗಲೂ ಏನಾದರೂ ಓಡ್ತಾನೇ ಇರುತ್ತೆ. ಅವರು ಅವ್ರಿಗೆ ಬೇಸರ ಆದಾಗ ಉಗ್ರರಾಗ್ತಾರೆ, ಶಾಂತರಾದಾಗ ನೆಮ್ಮದಿಯ ಮಾತುಗಳನ್ನ ಆಡ್ತಾರೆ. ಈ ಕ್ಷಣದಲ್ಲಿ ಹೀಗಿದ್ದ, ಈ ಕ್ಷಣಕ್ಕೆ ಈ ರೀತಿ ಆಗ್ಬಿಟ್ನಲ್ಲ ಅಂತ ಹೇಳಿ ಅವನನ್ನು ನೋಡಿದವರು ಭಾವಿಸೋಕ್ಕೆ ಶುರು ಪ್ರಾರಂಭ ಮಾಡ್ತಾರೆ. ಆತನ ಈ ಜಾತಕರ ಈ ವಿಚಾರಶಕ್ತಿ ಒಂದೇ ರೀತಿ ಇರೋದಿಲ್ಲ, ತಮಗೆ ಬೇಕಾದಾಗ ತಾವು ಇದ್ದು ಬಿಡ್ತಾರೆ. ಹಾಗಾಗಿ ಈ ರವಿ ಚಂದ್ರನನ್ನು ನೋಡಿದಾಗ ಕೆಲವೊಮ್ಮೆ ಉಗ್ರರು, ಇನ್ನು ಕೆಲವೊಮ್ಮೆ ವಿನಯ ಗುಣವಂತರು ಆಗ್ತಾರೆ. ಆದರೆ ಇವರು ಧೀರರೂ ಆಗಿರ್ತಾರೆ, ಶೂರರೂ ಆಗಿರ್ತಾರೆ, ಜೊತೆಗೆ ಭಯಪಡುವವರು ಆಗಿರ್ತಾರೆ. ಯಾವುದೇ ಕೆಲಸ ಮಾಡುವಾಗಲೂ ಕೂಡ ಎರಡೂ ಗುಣಗಳನ್ನು ಇಟ್ಟುಕೊಂಡೇ ಈ ರೀತಿಯ ಕೆಲಸವನ್ನು ಇವರು ಮಾಡ್ತಾರೆ. ಇನ್ನು ರಾಹು ರಾಹು ಕೇತುಗಳು ಕೂಡ ಅವರಿಗೆ ಏಳನೇ ದೃಷ್ಟಿಯನ್ನಷ್ಟೇ ಪರಿಗಣಿಸಬೇಕಾಗುತ್ತೆ. ಹೆಚ್ಚಾಗಿ ದೃಷ್ಟಿಯೇ ಇರುವುದಿಲ್ಲ. ಆದರೂ ರವಿ ಮತ್ತು ಕೇತು ಅವರನ್ನು ಪರಿಗಣನೆಗೆ ತೆಗೆದುಕೊಳ್ಬಾರ್ದು. ಆದರೂ ಕೂಡ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು ಅಂತಂದರೆ, ರಾಹು ಈ ಜಾತಕರನ್ನು ಒಂದು ರೀತಿ ಮಂಕು ಕವಿದಂತೆ ಮಾಡಿಬಿಡ್ತಾರೆ. ಯಾವುದೇ ಕೆಲಸಕ್ಕೆ ಮೊದಲೇ ಇವರು ಭಯ ಪಟ್ಬಿಡ್ತಾರೆ ಈ ರಾಶಿಯವರು. ಹಾಗಾಗಿ ರವಿ ರಾಹು ಗ್ರಹ ಮೇಷದಲ್ಲಿರುವ ಚಂದ್ರನನ್ನು ನೋಡಿದಾಗ ಅಷ್ಟು ಒಳ್ಳೆಯ ಫಲಗಳನ್ನು ಕೊಡೋದಿಲ್ಲ. ಅದೇ ಕೇತು ಆದರಲ್ಲಿ ಕೇತು ಆದಲ್ಲಿ ಆ ವ್ಯಕ್ತಿಯನ್ನು ಆಧ್ಮಾ ಆಧ್ಯಾತ್ಮಿಕದತ್ತ ತೆಗೆದುಕೊಂಡು ಹೋಗುವ ಹಾಗೆ ಅವರು ಮಾಡಬಲ್ಲರು. ಇವರು ಹೆಚ್ಚಾಗಿ ಬೋಧನೆ ಮತ್ತು ಆಧ್ಯಾತ್ಮ ಈ ರೀತಿಯ ಕೆಲಸ ಕಾರ್ಯಗಳನ್ನೇ ಅವರು ಮಾಡಿಕೊಂಡಿರ್ತಾರೆ. ಕಾರಣ ಇಷ್ಟೇ, ರಾಹು ಇಲ್ಲಿದ್ದಾಗ ಕೇತು ಮೇಷದಲ್ಲಿರ್ತಾನೆ, ಮೇಷದಲ್ಲಿ ರಾಹು ಇದ್ದಾಗ ತುಲಾದಲ್ಲಿ ಕೇತು ಇರ್ತಾರೆ. ಯಾಕೆಂದರೆ ಅವರು ಬೇರೆ ಬೇರೆ ಕಡೆ ಆಗೋಂಗಿಲ್ಲ, ವಿರುದ್ಧ ದಿಕ್ಕಿನಲ್ಲೇ ಇರುವಂಥವರು. ಆ ಕಾರಣಕ್ಕಾಗಿ ರಾಹು ಕೇತುವನ್ನು ಪರಿಗಣನೆಗೆ ಹೆಚ್ಚಾಗಿ ತಗೊಳ್ಳೋಕ್ಕಾಗೋದಿಲ್ಲ. ತಗೊಂಡ್ರು ಕೂಡ ಇದ್ರೂ ಕೂಡ ಈ ರೀತಿಯ ಫಲಗಳನ್ನು ಜಾತಕರಿಗೆ ಒದಗಿಸ್ತಾರೆ. ಇದು ಮೇಷದಲ್ಲಿರುವ ಚಂದ್ರನನ್ನು ವಿವಿಧ ಗ್ರಹಗಳು ನೋಡಿದಾಗ ಈ ದೃಷ್ಟಿ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನು ಈ ದಿನ ನಿಮಗೆ ತಿಳಿಕೊ ತಿಳಿಸಿದ್ದೇನೆ. ಈ ವಿಚಾರ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.